ಸೆಪ್ಟೆಂಬರ್ 22ರಂದು ವಕೀಲರ ನಡೆ ಬೆಳಗಾವಿ ಕಡೆ ಎಂಬ ಘೋಷವಾಕ್ಯದೊಂದಿಗೆ kalaburgi ಜಿಲ್ಲೆಯಲ್ಲಿ ಹಾಗೂ ತಾಲೂಕು ಮಟ್ಟದಿಂದ ಸುಮಾರು 2000 ಲಿಂಗಾಯತ ದೀಕ್ಷಾ ಪಂಚಮಸಾಲಿ ವಕೀಲರು ಸೆಪ್ಟೆಂಬರ್ 22ರಂದು ಬೆಳಗಾವಿಯ ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಸಮಾವೇಶಕ್ಕೆ ಹೋಗಲು ತೀರ್ಮಾನಿಸಿದ್ದಾರೆ ಎಂದು kalaburgi ಜಿಲ್ಲಾ ದೀಕ್ಷಾ ಪಂಚಮಸಾಲಿ ವಕೀಲ ಸಂಘದ ಪರಿಷತ್ನ ಅಧ್ಯಕ್ಷ ರವೀಂದ್ರ ಬಬಲೇಶ್ವರ್ ತಿಳಿಸಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಕೂಡಲ ಸಂಗಮ ಇವರ ಘನ ನೇತೃತ್ವದಲ್ಲಿ ನಡೆಯಲಿರುವ ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಸಮುದಾಯವನ್ನು ಕರ್ನಾಟಕ ಮೀಸಲಾತಿಯಲ್ಲಿ 2A ವರ್ಗಕ್ಕೆ ಸೇರಿಸಲು ಹಾಗೂ ಕೇಂದ್ರದಲ್ಲಿ OBC ವರ್ಗಕ್ಕೆ ಸೇರಿಸುವಲ್ಲಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂತೆ ಕರ್ನಾಟಕ ಸರ್ಕಾರಕ್ಕೆ ಒತ್ತಡ ಹೇರುವ ಸಲುವಾಗಿ 7ನೇ ಹಂತದ ಹೋರಾಟದ ಪ್ರತಿಫಲವಾಗಿ ಸೆಪ್ಟೆಂಬರ್ 22ರಂದು ವಕೀಲರ ನಡೆ ಬೆಳಗಾವಿ ಕಡೆ ಎಂಬ ಘೋಷವಾಕ್ಯದಡಿ kalaburgi ಜಿಲ್ಲೆ ಹಾಗೂ ತಾಲೂಕು ಮಟ್ಟದಿಂದ ಸುಮಾರು 2000 ಲಿಂಗಾಯತ ದೀಕ್ಷಾ ಪಂಚಮಸಾಲಿ ವಕೀಲರು ಸೆಪ್ಟೆಂಬರ್ 22ರಂದು ಬೆಳಗಾವಿಯ ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಸಮಾವೇಶಕ್ಕೆ ಹೋಗಲು ತೀರ್ಮಾನಿಸಿರುತ್ತಾರೆ ಎಂದು ತಿಳಿಸಿದರು.
ಸತ್ಯ, ಪ್ರಾಮಾಣಿಕತನ, ಸರಳತೆಯ ಸೂತ್ರದ ಅಡಿಯಲ್ಲಿ ಸುಖವನ್ನೇ ಕಾಣುವುದೇ ಮಾನವ ಧರ್ಮ ಅನ್ನೋ ಮಾತನ್ನು ಹೇಳುತ್ತಾ ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂತಂದರೆ, ಪ್ರಥಮ ಜಗದ್ಗುರು ಶ್ರೀ ಬಸವ ಮೃತ್ಯುಂಜಯ ಸ್ವಾಮೀಜಿಗಳ ಕೂಡಲ ಸಂಗಮ ಘನ ನೇತೃತ್ವದಲ್ಲಿ Kalaburgiಯಲ್ಲಿ ನಡೆಯುವ ಸಚಿವ ಸಂಪುಟ ಸಂದರ್ಭದಲ್ಲಿ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳವರನ್ನು ಭೇಟಿ ಮಾಡಿ 2A ಮೀಸಲಾತಿ ಕೊಡಲು ಒತ್ತಾಯಕ್ಕೆ ಮನವಿಯನ್ನು ಸಲ್ಲಿಸುವುದು ಮತ್ತು ನಮ್ಮದು ಈ 2A ಮೀಸಲಾತಿಯ ಹೋರಾಟದ ಸಲುವಾಗಿ ರೂಪುರೇಷೆಗಳನ್ನು ರಚಿಸಲು ಸೆಪ್ಟೆಂಬರ್ 22ರಂದು ಲಿಂಗಾಯತ ದೀಕ್ಷ ಪಂಚಮಸಾಲಿ ವಕೀಲರ ನಡೆ ಬೆಂಗಳೂರು ಕಡೆ ಅನ್ನುವ ಒಂದು ಬೆಳಗಾವಿ ಕಡೆ ಅನ್ನುವ ಒಂದು ಹೋರಾಟದ ಒಂದು ದಾರಿಯಲ್ಲಿ ನಾವು ಇಂದು ಲಿಂಗಾಯತ್ ದೀಕ್ಷ ಪಂಚಮಸಾಲಿ ಪೀಠದ ಎಲ್ಲ ವಕೀಲ ಬಾಂಧವರು ಸೇರಿ ನಾವು ಇಂದು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತರುತ್ತಿದ್ದೇವೆ.
ಬೆಳಗಾವಿ ಕಡೆ, ಬೆಳಗಾವಿ ಕಡೆ.
ಹಾಗೆ ನಮ್ಮ ಕರ್ನಾಟಕದಲ್ಲಿ ದೀಕ್ಷ ಪಂಚಮಸಾಲಿ ಸಮುದಾಯದ ಸುಮಾರು ಸಾವಿರಾರು ಬಡ ಕುಟುಂಬಗಳು ಇವತ್ತಿನ ಒಂದು ಸಂದರ್ಭದಲ್ಲಿ ಬಡತನ ರೇಖೆಗಿಂತ ಕೆಳಗಡೆ ಜೀವನ ನಡೆಸ್ತಕ್ಕಂಥ ಸಮುದಾಯಗಳಿವೆ. ಅವರ ಒಂದು ಮಕ್ಕಳ ಮುಂದಿನ ಭವಿಷ್ಯದ ಉದ್ಧಾರಕ್ಕಾಗಿ, ಅವರ ಒಂದು ಶಿಕ್ಷಣದ ಏಳಿಗೆಗೆ ಮತ್ತು ಅವರ ಒಂದು ಉದ್ಯೋಗದ ಸಲುವಾಗಿ ಮತ್ತು ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯಲು ನಮಗೆ 2A ಮೀಸಲಾತಿಯ ಕೊಡುವುದು ಬಹಳ ಮುಖ್ಯವಾದಂಥ ಅವಶ್ಯಕತೆವಾಗಿದೆ. ಹಾಗಾಗಿ ನಾವು ಈ
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.